ಗ್ಯಾರಂಟಿ ಯೋಜನೆಲು ಕಾಂಗ್ರೆಸ್‌ದ ಕೈ ಪತ್ತುಂಡು. ರಾಜ್ಯಡ್ ಪದಿನೆನ್ಮರ್ದ್ ಇರುವ ಸ್ಥಾನಲೆನ್ ಗೆಲ್ಪುನ ವಿಶ್ವಾಸ ಉಂಡು. ಕರಾವಳಿ ಭಾಗೊಡು ಕಾಂಗ್ರೆಸ್‌ದ ಪರವಾದ್ ಇಪ್ಪುನ ವಾತಾವರಣ ಉಂಡು ಪಂದ್ ಕುಡ್ಲದ ಕಾಂಗ್ರೆಸ್ ಕಚೇರಿಡ್ ಮಾಜಿ ಸಚಿವೆರ್ ರಮಾನಾಥ ರೈಕುಲು ಪಂಡೆರ್.
ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಡೀಸೆಲ್ ಪೆಟ್ರೋಲ್ ದರ, ಮುಖ್ಯವಾಗಿ ದಿನ ಬಳಕೆ ವಸ್ತುಗಳು, ಅದಕ್ಕೆ ದರ ಜಾಸ್ತಿ ಆಗೋದು ಯಾಕೆ ಅಂತ ಹೇಳಿದ್ರೆ, ಈ ತೈಲ ಬೆಲೆ ಜಾಸ್ತಿ ಆದರೆ ಸ್ವಾಭಾವಿಕವಾಗಿ ವಾಹನ ಸಾಗಾಟ ದರ ಜಾಸ್ತಿ ಆದರೆ ವಹಿವಾಟುಗಳ ಮೇಲೆ ಜಾ ದರ ಜಾಸ್ತಿ. ಇದು is A common sense. ಯಾವುದು ಭರವಸೆಗಳನ್ನು ಒಂದು ದೃಷ್ಟಿಯಲ್ಲಿ ಈಡೇರಿಸಲಿಲ್ಲ. ಒಂದು ಮಾತು ಹೇಳ್ತಾರೆ, ಮೋದಿ ಏನು ಮಾಡಿದ್ರೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆದರೆ ಇವತ್ತು ನಾನು ಹದಿನೈದು ಲಕ್ಷ ಕೊಡ್ತೇನೆ ಅಂತ ಕಪ್ಪು ಹಣ ತರ್ತೇವೆ, ಹದಿನೈದು ಕೊಡ್ತೀವಿ ಅಂತ ನಾನು ಖಂಡಿತ ಯಾವತ್ತೂ ಹೇಳುವ ಮಾತನ್ನು ಹೇಳುವುದಿಲ್ಲ. ಅದರ ಚರ್ಚೆ ನಡೀತದೆ. ಆದರೆ ಕಪ್ಪು ಹಣ ಇಂತಿಷ್ಟು ನಿರ್ದಿಷ್ಟ ದಿವಸ ಒಳಗೆ ನಾವು ತರ್ತೇವೆ ಅಂತ ಹೇಳಿದವರು ತಂದಿದ್ದಾರಾ ಎನ್ನುವುದು ಪತ್ರಿಕಾ ಮಾಧ್ಯಮದ ಸ್ನೇಹಿತರಲ್ಲಿ ನಾನು ಪ್ರಶ್ನೆ ಮಾಡೋದು ಕೆಲವು ಜನ. ಅದಕ್ಕಿಂತ ಜಾಸ್ತಿ ಕಪ್ಪು ಹಣ ಆಗಿದೆ ಅನ್ನುವಂಥದ್ದು ಬಹುಶಃ ಮುಖ್ಯವಾಗಿ ರೈತರ ಸಮಸ್ಯೆಗಳು ಅದು ಜೀವಂತವಾಗಿದೆ. ಸಾಲ ಮನ್ನಾ ರೈತರ ಬೇಡಿಕೆಯನ್ನು ನಮಗಿಟ್ಟರೆ ಕಾರ್ಪೊರೇಟ್ ಸಂಸ್ಥೆ ಸಂಸ್ಥೆಗಳ ಎಂ ಪಿ ಎ ಯನ್ನ ಮನ್ನಾ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಸಾಲ, ಶ್ರೀಮಂತರ ಸಾಲ ಮನ್ನಾ ಮಾಡಿದೆ. ಇದು ವಿಶೇಷ. ಬಡವರ ರೈತರ ಸನ್ಮಾನ ಮಾಡೋದಕ್ಕೆ ಕೆಲಸಕ್ಕೆ ಹೋಗಿಲ್ಲ. ಸಮೀಕ್ಷೆಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಸಮೀಕ್ಷೆಗಳ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಸಂಶಯ ಸಮೀಕ್ಷೆಗಳು ಏನೇ ಹೇಳಿದರೂ ಕೂಡ ಕೆಲವು ಪಕ್ಷಗಳು ಒಟ್ಟು ಸೇರಿದ ಒಕ್ಕೂಟ ಏನೇ ಸಮಸ್ಯೆ ಇದ್ದರೂ ಕೂಡ ಜನರು ಒಂದು ಬದಲಾವಣೆ ನಿರೀಕ್ಷೆಯಲ್ಲಿದ್ದಾರೆ. ಯಾವತ್ತೂ ಕೂಡ ನಮ್ಮ ದೇಶದ ಚರಿತ್ರೆಯಲ್ಲಿ ಒಂದು ನಿರ್ದಿಷ್ಟ ಅವಧಿಯ ಒಂದು ಆಡಳಿತದ ನಂತರ ಒಂದು ಬದಲಾವಣೆ ನಿರೀಕ್ಷೆ ಮಾಡ್ತಾರೆ ಜನ. ಬದಲಾವಣೆ ಒಂದು ಜಗತ್ತಿನ ಸಹಜ ನಿಯಮ. ಅಧಿಕಾರ ವ್ಯವಸ್ಥೆಯಲ್ಲಿ ಕೂಡ ಯಾರು ಏನು ಮಾಡ್ತಾರೆ ಅಂತ ತಿಳ್ಕೊಳ್ಳಿಕ್ಕೆ ಕೂಡ ಬದಲಾವಣೆ ಬೇಕಾಗಿದೆ. ಇವತ್ತು ನಾನು ಹೇಳ್ತಕ್ಕಂಥ ಬದಲಾವಣೆ ಮುಂದೆ ಬದಲಾವಣೆ ನಂತರ ದೇಶದಲ್ಲಿ ಏನು ಆಗುತ್ತೆ ಅನ್ನೋ ನೋಡಲಿಕ್ಕೆ ಒಂದು ಅವಕಾಶವನ್ನು ಇವತ್ತು ಒಕ್ಕೂಟಕ್ಕೆ ಕೊಡ್ತಾರೆ ಅನ್ನುವಂಥದ್ದು ಕೂಡ ನಮ್ಮ ಗ್ಯಾರಂಟಿ. ಇವತ್ತು ದೇಶದ ಜನರಿಗೆ ಕೂಡ ಲಾಭ ಆಗುವಂಥ ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ದೇವೆ. ಮತ್ತೆ ಬರಬೇಕಾದ್ರೆ ನಾಲ್ಕುನೂರು ಸ್ಥಾನ ಬರಬೇಕು. ಯಾಕೆಂದರೆ ನಾವು ಸಂವಿಧಾನ ಬದಲು ಮಾಡಲಿಕ್ಕೆ ಅಂತೇಳಿ ಒಬ್ಬ ಪ್ರಭಾವಿ ಒಬ್ಬ ಲೋಕಸಭಾ ಸದಸ್ಯರಾಗಿದ್ದಂಥವ್ರು ಮಾತಾಡಿದ್ದಾರೆ. ಸಂವಿಧಾನ ಬದಲಾವಣೆ ಅಂತ ಹೇಳಿದ್ರೆ ನಾನು ನೀವೆಲ್ಲ ಬದಲಾವಣೆಯ ಬಗ್ಗೆ ಮಾತಾಡಬೇಕಂತಂದರೆ ಅವ್ರಿಗೆ ಬದಲಾವಣೆ ಯಾಕೆ ಬೇಕು, ಯಾವುದು ಬೇಕು ಅಂತ ಹೇಳೋದು ಭಾಳ ಮುಖ್ಯ. ನಾವು ತಿಳ್ಕೊಳ್ಬೇಕಾಗಿದೆ. ಅವ್ರಿಗೆ ಸಾಮಾಜಿಕ ನ್ಯಾಯದ ವಂಚಿತರಾದ ದುರ್ಬಲ ವರ್ಗದ ಜನರಿಗೆ ನೀಡ್ತಕ್ಕ ಸೌಲಭ್ಯವನ್ನು ಸಿಗದಂತೆ ಮಾಡ್ತಕ್ಕಂಥದ್ದು ಅವರ ಎದ್ದಿರ್ತಕ್ಕಂಥ ಉದ್ದೇಶ. ಇವತ್ತು ಮೀಸಲಾತಿಯನ್ನು ರದ್ದತಿ ಮಾಡ್ತಕ್ಕಂಥ ಇರ್ಬೋದು, ಅನೇಕ ವಿಚಾರಗಳು. ಸಂವಿಧಾನದ ತಿದ್ದುಪಡಿ ಅಂತ ಹೇಳಿದರೆ ಅದು ಸಾಮಾಜಿಕ ನ್ಯಾಯ ವಂಚಿತ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಅವರಿಗೆ ತೊಂದರೆ ಆಗಬೇಕು ಅನ್ನುವಂಥ ಹಿತದೃಷ್ಟಿಯಿಂದ, ಅವ ಆ ದೃಷ್ಟಿಯಿಂದ ಹಿತ ದೃಷ್ಟಿಯಿಂದ ಇವತ್ತು ಸಂವಿಧಾನ ಬದಲಾವಣೆಯ ಮಾತನ್ನು ಅನಂತ್ ಕುಮಾರ್ ಅಂತ ಒಬ್ಬ ಜನಪ್ರತಿನಿಧಿ ಮಾತಾಡ್ತಾರೆ. ಇದು ಕೂಡ ಸಂವಿಧಾನಕ್ಕೆ ತೊಂದರೆ ಆಗ್ತಕ್ಕಂಥ ಆದರೆ ಸಮಾಜದಲ್ಲಿ ಬಡವರಿಗೆ ತೊಂದರೆ ಆಗುತ್ತೆ ಅನ್ನೋದು ಖಂಡಿತವಾದ ವಿಚಾರ. ಇವತ್ತು ನಾವು ತಿನ್ನುವುದು ಎಸ್ ಬಿ I ಕೊಟ್ಟಿರುವ ಚುನಾವಣಾ ಬಾಂಡ್ಗಳನ್ನು ಚುನಾವಣಾ ಆಯೋಗ ಬಹಿರಂಗಪಡಿಸಿದೆ, ಆದರೂ ಕೂಡ ಕಿನ್ನು ವರದಿಗಳು ಸರಿಯಾಗಿ ಕೊಟ್ಟಿಲ್ಲ. ಇದೆಲ್ಲ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಹೇಳಬೇಕು ಅಂತ ಭ್ರಷ್ಟಾಚಾರದ ರೂಪ ಇಲ್ಲಿ ಕಾಣ್ತಾ ಇದೆ ಅನ್ನುವಂಥದ್ದು ಕೂಡ ನಾವು ಇವತ್ತು ಅವರ ಲಾಭಕ್ಕಿಂತ ಹೆಚ್ಚು ಹಣವನ್ನು ಕೆಲವು ಕಂಪನಿಗಳು ಕೊಟ್ಟಿದೆ. ಪಾಕಿಸ್ತಾನದ ಮೂಲದ ಹಬ್ ಪವರ್ ಕಂಪನಿ ಇಂದ ಕೂಡ ದೇಣಿಗೆಯನ್ನು ಪಡೆದಿದ್ದಾರೆ. ಇದು ತಾವು ಎಲ್ಲ ಗಮನಿಸಬೇಕಾದ ಅಂಶ. ನಾನು ಮುಖ್ಯ ಮುಖ್ಯ ಅಂಶವನ್ನು ನಾನು ಹೇಳ್ತಾ ಇದ್ದೀನಿ. ಇವತ್ತು ಸರ್ವಾಧಿಕಾರ ಮತ್ತೆ ಈ ದೇಶದಲ್ಲಿ ಅಧಿಕಾರ ಬಂದರೆ ಬಹುಶಃ ಇದನ್ನು ಈ ದೇಶಕ್ಕೆ ಬರ್ತದೆ ಅನ್ನುವಂಥ ವಿಚಾರವನ್ನು ಕೂಡ ಬೇರೆ ಬೇರೆ ಕಂಪನಿಗಳು ಅವರ ಲಾಭಕ್ಕಿಂತ ಹೆಚ್ಚು ಚುನಾವಣಾ ಬಾಂಡ್ ಕೊಟ್ಟಿದೆ. ಇದು ಬೇರೆ ಬೇರೆ ಕಂಪನಿಗಳು, ನನ್ನ ಅಧಿಕೃತವಾಗಿ ಕೆಲವು ಕಂಪನಿಗಳು ಕೂಡ ನಮ್ಮ ಹೆಸರುಗಳಿದೆ. ಕೆಲವು ಇವತ್ತು ಕೆಲವು ದೇಣಿಗೆ ಕೊಟ್ಟಿರ್ತಕ್ಕಂಥ ಅವರು ಅವರಿಗೆ ದೊಡ್ಡ ಕುತ್ತಿಗೆಯನ್ನು ಕೊಟ್ಟಿರ್ತಕ್ಕ ಇದೆಲ್ಲವೂ ಕೂಡ ನಾವು ತಿನ್ನುವುದಿಲ್ಲ, ಇನ್ನೊಬ್ಬ ತಿನ್ನೋಕೆ ಬಿಡಲಿಲ್ಲ ಬಿಡುವುದಿಲ್ಲ ಅಂತ ಹೇಳುವವರು ಮಾಡಿರ್ತಕ್ಕಂಥ ತಪ್ಪುಗಳನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಆದ್ದರಿಂದ ಬ್ಯಾಂಕ್ ಖಾತೆಯನ್ನು ಇವತ್ತು ಇವರು ಫ್ರೀಸ್ ಮಾಡಿದ್ದಾರೆ. ಕಾಂಗ್ರೆಸ್ ಖಾತೆಯಲ್ಲಿರ್ತಕ್ಕಂಥ ಮುನ್ನೂರು ಕೋಟಿ ರೂಪಾಯಿ ಅವ್ರಿಗೆ ಕಣ್ಣು ಕುಕ್ಕುತ್ತೆ. ಅವರು ಸಾವಿರಾರು ಕೋಟಿ ರೂಪಾಯಿ ಅದೇನು ಅವ್ರಿಗೆ ಅವ್ರಿಗೆ ಅದು ದೊಡ್ಡ ವಿಚಾರ ಅಲ್ಲ. ಆದರೆ ಇವರು ಇವರ ಖಾತೆಯಲ್ಲಿ ಆರು ಸಾವಿರ ಕೋಟಿಗಿಂತ ಹೆಚ್ಚು, ಒಂದು ಮುನ್ನೂರು ಕೋಟಿ ಕಾಂಗ್ರೆಸ್ ಖಾತೆಯಲ್ಲಿದೆ ಅಂತ ಹೇಳಿದ್ರೆ ಅವ್ರ ಕಣ್ಣು. ಇದ್ರ ಬಗ್ಗೆನೂ ಕೂಡ ಜನ ತಿಳ್ಕೊಳ್ಬೇಕಾದ. ನಾನು ಬಹುಶಃ ನಾನು ಮತ್ತೊಮ್ಮೆ ಈ ನಮ್ಮ ಮುಖಂಡರು ಹೇಳಿದ್ದಾರೆ, ಹಾಲಿ ಮುಖ್ಯ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ತನಿಖೆ ನಡೆಸಬೇಕು ಅಂತ ಹೇಳೋದು, ಅದನ್ನು ಮಾಡಲಿಕ್ಕೆ ನಾವು ಕೂಡ ಒತ್ತಡ ಮಾಡ್ತೀವಿ. ನಾಲ್ಕುನೂರು ಸೀಟು ಬರಬೇಕು, ಸಂವಿಧಾನ ಬದಲಾವಣೆ ಮಾಡಬೇಕು. ನಾವು ಹೇಳೋದು ಬಡವರು, ದುರ್ಬಲ ವರ್ಗದವರು, ಸಾಮಾಜಿಕ ನ್ಯಾಯದ ವಂಚಿತರು, ನಿಮಗೆ ರಕ್ಷಣೆ ಇರೋದು ಸಂವಿಧಾನ. ಸಂವಿಧಾನದ ರಕ್ಷಣೆಗಾಗಿ ನೀವು ಕಾಂಗ್ರೆಸ್ಗೆ ಮತವನ್ನು ಹಾಕಬೇಕು. ಸಂವಿಧಾನ ರಕ್ಷಣೆ ಮಾಡಿದ್ರೆ ಸಂವಿಧಾನ ನಿಮ್ಮನ್ನು ರಕ್ಷಿಸ್ತದೆ. ಸಂವಿಧಾನದ ರಕ್ಷಣೆ ನೀವು ಮಾಡಿದ್ರೆ ನಿಮ್ಮನ್ನು ಸಂವಿಧಾನ ರಕ್ಷಿಸ್ತದೆ ಅನ್ನುವಂಥ ಒಂದು ವಿಚಾರವನ್ನು ನಾವು ನೀವು ಗಮನಿಸಬೇಕು. ಇವತ್ತು ದೇಶದ ಹೆಣ್ಮಕ್ಕಳ ಮೇಲೆ ಆಗ್ತಕ್ಕಂಥ ಅತ್ಯಾಚಾರಗಳು ಕೂಡ ಜನ ಗಮನಿಸ್ತಾರೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹುಶಃ ಈ ಒಂದು ಚುನಾವಣೆ ಕೂಡ ಮಹತ್ವದ ಚುನಾವಣೆ. ಜನ ಇವನ್ನ ಗಮನಿಸಿ ಕಾಂಗ್ರೆಸ್ಸಿಗೆ ನೀವು ಮತ ಕೊಡುವಂಥದ್ದು ಮಾಡಬೇಕು ಅಂತೇಳಿ ತಮ್ಮ ಮೂಲಕ ಜನರನ್ನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಕರಾವಳಿಯಲ್ಲಿ ಇದೆ ಅಂತ ಯಾವ ರೀತಿಯಲ್ಲಿ?
ಕರಾವಳಿ ಜನರು ಕೂಡ ತುಂಬ ತಿಳುವಳಿಕೆ ಇಲ್ಲದವರಲ್ಲ ಅಂತೇಳಿ ನನ್ನ ಅಭಿಪ್ರಾಯ. ಯಾಕಂದರೆ ಇಷ್ಟೆಲ್ಲ ಆಗಿದ್ದರೂ ಕೂಡ ಮತ್ತೆ ಮತ್ತೆ ಅವರು ಆಯ್ಕೆ ಮಾಡ್ತಾರಂತಂದರೆ ಕರಾವಳಿಯಲ್ಲಿ ಬಹುಶಃ ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂಥ ಅನೇಕ ಕಾರ್ಯಕ್ರಮ, ಭೂಮಸೂದೆ ಕಾನೂನು ಇರ್ಬೋದು, ಅಥವಾ ಇಲ್ಲಿ ಸಾಮಾಜಿಕವಾದ ಸುಮಾರು ಬದಲಾವಣೆಗಳು, ಇವತ್ತು ಶ್ರೀನಿವಾಸ ಮಲ್ಯರ ಕಾಲದ ಆಗಿರ್ತಕ್ಕಂಥ ಅಭಿವೃದ್ಧಿಗಳೆಲ್ಲ ಕಾಂಗ್ರೆಸ್ ಕಾಲದಲ್ಲಿ ಆಗಿರ್ತಕ್ಕಂಥ, ಮತ್ತೆ ಯಾವ ಕಾಲದಲ್ಲೂ ಕೂಡ ಆಗಿಲ್ಲ. ಇಲ್ಲಿ ಲೋಕಸಭಾ ಸದಸ್ಯರು ಕೆಲಸ ಮಾಡೋದಿಲ್ಲ ಅಂತೇಳಿ ಅವ್ರನ್ನ ಬದಲಾವಣೆ ಮಾಡಿದ್ದಾರೆ. ಅದು ಮುಖ್ಯವಾಗಿ ನೀವು ತಿಳ್ಕೊಳ್ಬೇಕಾದ, ಅವರು ಬೇರೆ ಯಾವ ಕಾರಣವೂ ಅಲ್ಲ. ಯಾಕೆ ಒಳ್ಳೆಯವ್ರಿಗೆ ನಂಬರ್ ಒನ್ ಅಂತ ಹೇಳ್ತಿದ್ದಂಥ ಒಬ್ಬ ಲೋಕಸಭಾ ಸದಸ್ಯರು ಬದಲಾಯಿಸಿದ ಯಾಕೆ ಅಂತ ಹೇಳಿದ್ರೆ, ಅವರು ಕೆಲಸ ಮಾಡಿಲ್ಲ ಅಂತೇಳಿ, ಅವ್ರು ಕೆಲಸ ಮಾಡಲಿಕ್ಕೆ ಅನ್ಫಿಟ್ ಜನ ಅಂತೇಳಿ ಅವ್ರು ಬದಲಾವಣೆ ಮಾಡಿದರೆ. ಆದ್ದರಿಂದಾಗಿ ಬಿ ಜೆ ಪಿ ಕೆಲಸ ಮಾಡಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಏನ್ ನಮ್ಮಲ್ಲಿ ಯಾವ
ಘೋಷಣೆ ಎರಡು ದಿನದಲ್ಲಿ ಘೋಷಣೆ
ಕಾಂಗ್ರೆಸ್ ಅಭ್ಯರ್ಥಿ.
ಏನು ಸಮಸ್ಯೆ ಇಲ್ಲ, ಯಾವ ಗಡಿಬಿಡಿನೂ ಇಲ್ಲ.
ಘೋಷಣೆ
ಒಬ್ಬರು ಒಳ್ಳೆಯ ಅಭ್ಯರ್ಥಿ ಆಯ್ಕೆ ಆಗ್ತಾರೆ.
ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರು ಬಂದಾಗ ಫೆಬ್ರವರಿ ಎಂಡಿಗೆ ನಾವು ಡಿಕ್ಲೇರ್ ಮಾಡ್ತೇವೆ ಅಂತ ಹೇಳಿ ಹೋಗಿದ್ದಾರೆ. ಇವತ್ತು ಮಾರ್ಚ್ ಹದಿನೈದು ಆಯಿತು.
ನೋಡಿ, ಹೇಳಿದಾಗೆ ಕೆಲವು ಆಗೋದಿಲ್ಲ. ಅದನ್ನೇ ನಾವು ಅಂತೂ ಒಬ್ಬ ಲೋಕಸಭಾ ಸದಸ್ಯ ಅಭ್ಯರ್ಥಿ ಆಗ್ ಆಗ್ಲೇಬೇಕಲ್ಲ. ಇವತ್ತು ಚುನಾವಣೆ ಘೋಷಣೆ ಆಗಿಲ್ಲ.
ಸರ್ವರ್ problem
Server problem.
server problem.
ಅಲ್ಲ, ಚುನಾವಣೆ ಘೋಷಣೆ ಆಗಿಲ್ಲ.
ನಾ ಇವತ್ತಾಗ್ತದೆ.
ಕೆಲವೆಲ್ಲ ಆರ್ಥಿಕವಾಗಿ ಶ್ರೀಮಂತರ ಇರ್ತಕ್ಕಂಥ ಪಕ್ಷಗಳಿದೆ. ಅವರಿಗೆ ದೇಶದ ಬಗ್ಗೆ ಕಾಳಜಿಗಿಂತ ಹೆಚ್ಚಾಗಿ ಚುನಾವಣೆ ಬಗ್ಗೆ ಕಾಳಜಿ ಜಾಸ್ತಿ. ಅವರ ಅಭ್ಯರ್ಥಿಯನ್ನು ಬಾರಿ ಬೇಗ ಆಯ್ಕೆ ಮಾಡ್ತಾರೆ. ಅವರಿಗೆ ದೇಶದ ಅಭಿವೃದ್ಧಿ ಬಗ್ಗೆ, ದೇಶದ ಭವಿಷ್ಯತ್ತಿನ ಬಗ್ಗೆ ಚಿಂತನೆ ಇಲ್ಲ ಅವರಿಗೆ. ಅವರಿಗೆ ಚುನಾವಣೆ ಚಿಂತನೆ. ಇವತ್ತು ಪ್ರಧಾನಮಂತ್ರಿ ಅವರು ಹೆಚ್ಚು ಪ್ರಯಾಣ ಮಾಡಿದರೆ, ಏನಾದರೂ ಭಾಷಣ ಮಾಡಿದರೆ ಚುನಾವಣಾ ಭಾಷಣ ಹೊರತು ಸಾರ್ವಜನಿಕ ಭಾಷಣ ಮಾಡಿದ್ದು ಚುನಾವಣೆಗೋಸ್ಕರ. ಅವರ ಅವರ ಪ್ರವಾಸ ಕೂಡ ಚುನಾವಣೆ. ಧನ್ಯವಾದಗಳು.
ಧನ್ಯವಾದಗಳು.